Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯ ಬಿಜೆಪಿಯಲ್ಲಿ ಹೊಸ ಸಾರಥಿಯ ಆಯ್ಕೆಯಾಗುತ್ತಾ? ಇವತ್ತು ಉತ್ತರ ಪ್ರದೇಶದ ಬಿಜೆಪಿ ರಾಜ್ಯಾಧ್ಯಕ್ಷರ ಹೆಸರು ಘೋಷಣೆಯಾಗುವ ಸಾಧ್ಯತೆ ಇದೆ. ಉತ್ತರ ಪ್ರದೇಶದ ಬಿಜೆಪಿ ರಾಜ್ಯಾಧ್ಯಕ್ಷರ ಹೆಸರು ಘೋಷಣೆ ಆಗುತ್ತೆ. ಬಟ್ ಕರ್ನಾಟಕದ ರಾಜ್ಯಾಧ್ಯಕ್ಷರ ಬದಲಾವಣೆಗಾಗಿ ನಡೀತಾ ಇರುವಂಥ ಒಂದು ನಿರಂತರ ಹೋರಾಟ ಇದೆಯಲ್ಲ, ಆ ನಿರಂತರ ಹೋರಾಟದ ಮಧ್ಯೆ ಹೈಕಮಾಂಡ್ ಯಾವುದೇ ನಿಲುವನ್ನು ತೆಗೆದುಕೊಂಡಿಲ್ಲ. ಈಗ ಉತ್ತರ ಪ್ರದೇಶದಲ್ಲಿ ಬದಲಾವಣೆ ಆಗುತ್ತೆ ಅಂತ ಹೇಳಿದ್ರೆ ಕರ್ನಾಟಕದಲ್ಲೂ ಕೂಡ ಬದಲಾವಣೆ ಆಗುತ್ತಾ ಎನ್ನುವ ನಿರೀಕ್ಷೆಗಳಿದ್ದಾವೆ. ಇದೇ ವೇಳೆ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮುಂದುವರಿತಾರಾ ಅಥವಾ ಅವರ ಬದಲಾಗಿ ಹೊಸಬರಿಗೆ ಅವಕಾಶವನ್ನು ಮಾಡಿಕೊಡಲಾಗುತ್ತೆ? ಹಲವು ದಿನಗಳ ಕಗ್ಗಂಟಿದೆಯಲ್ಲ, ಅದಕ್ಕೆ ಪರಿಹಾರ ಸಿಗುತ್ತಾ? ವಿಜಯೇಂದ್ರ ಮುಂದುವರಿತಾರಾ? ಹೊಸ ಹೆಸರು ಘೋಷಣೆಯನ್ನ ತೀವ್ರ ಕುತೂಹಲ ಮೂಡಿಸ್ತಾ ಇದೆ ಬಿಜೆಪಿಯ ಹೈಕಮಾಂಡ್ ನಡೆ. ಹೇಳಿ ಕೇಳಿ ನಾಯಕತ್ವದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಯಕತ್ವ ಬದಲಾವಣೆ ಮಾಡಲೇಬೇಕು. ವಿಜಯೇಂದ್ರ ಪಕ್ಷದ ಸಾರಥ್ಯವನ್ನು ವಹಿಸಿಕೊಂಡಿದ್ರೆ ನಾವು ವಿಜಯೇಂದ್ರ ಜೊತೆಗೆ ಹೋಗ್ಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ ಒಂದು ಬಣ ನಿರಂತರವಾದ ಒಂದು ಹೋರಾಟ ನಡೆಸ್ತಾ ಇದೆ. ಇದೇ ಕಾರಣದಿಂದಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆಗೊಳ್ಳಬೇಕಾಯಿತು ಪಕ್ಷದಿಂದ. ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆ ನಂತರವೂ ಕೂಡ ಸರಿ ಹೋಗಿದೆಯಾ ಪಕ್ಷದಲ್ಲಿ ಎಲ್ಲವೂ ಅಂತ ಹೇಳಿದ್ರೆ ಖಂಡಿತ ಇಲ್ಲ. ಯಾಕೆಂತ ಹೇಳಿದ್ರೆ ಬಸನಗೌಡ ಪಾಟೀಲ್ ಒಬ್ಬರೇ ಆಚೆ ಇರಬಹುದು, ಬಟ್ ರಮೇಶ್ ಜಾರಕಿಹೊಳಿ ಸೇರಿದಂತೆ Kumar Bangarappa, BP Harish, GM Siddeshwar, BV Nayak, ಹೀಗೆ ಒಂದು ದೊಡ್ಡ ತಂಡ ಇದೆ. ಆ ದೊಡ್ಡ ತಂಡ ಈಗಲೂ ಕೂಡ ರಾಜ್ಯಾಧ್ಯಕ್ಷರು ಬದಲಾವಣೆ ಆಗಬೇಕು ಅಂತ ಹೇಳಿ ಪಟ್ಟು ಹಿಡಿದಿದ್ದಾರೆ. ಆದರೆ BJP high command ಮಾತ್ರ ಯಾವುದನ್ನೂ ಕೂಡ ಇಲ್ಲಿವರೆಗೂ ಸ್ಪಷ್ಟವಾಗಿ ಹೇಳ್ತಾ ಇಲ್ಲ. ಹೀಗಾಗಿ ವಿಜಯೇಂದ್ರ ಅವರೇ ಕಂಟಿನ್ಯೂ ಆಗುವ ಲಕ್ಷಣಗಳು ಸದ್ಯಕ್ಕಂತೂ ಕಾಣಿಸ್ತಾ ಇದೆ. ವಿಜಯೇಂದ್ರ ಅವರ ನಾಯಕತ್ವಕ್ಕೆ ವಿರೋಧ ಇದೆ ಒಂದು ಬಣದಿಂದ. ದೆಹಲಿಗೆ ತೆರಳಿದ್ರು, ನಾಯಕರನ್ನು ಭೇಟಿಯಾಗಿ ಒತ್ತಡವನ್ನು ಹೇರುವಂಥ ಕೆಲಸವನ್ನು ಆ ಅತೃಪ್ತ ಬಣದ ಶಾಸಕರು, ಅತೃಪ್ತ ಬಣದ ನಾಯಕರು ಮುಂದುವರಿಸಿದ್ದಾರೆ. ಕೆಲವಷ್ಟು ಜನ ಆ ಬಣದಲ್ಲಿ ಬಹಿರಂಗವಾಗಿ ಗುರುತಿಸ್ಕೊಳ್ತಾರೆ, ಇನ್ನು ಕೆಲವಷ್ಟು ಜನ ಬಹಿರಂಗವಾಗಿ ಗುರುತಿಸ್ಕೊಳ್ಳೋದಿಲ್ಲ. ಆದರೆ ಒಂದು ವೇಳೆ ಈ ಬಣ ದೊಡ್ಡದಾಗ್ತಾ ಹೋದಂಗೆಲ್ಲ ವಿಜಯೇಂದ್ರ ಅವರ ನಾಯಕತ್ವಕ್ಕೆ ಒಂದು ದೊಡ್ಡ ವಿರೋಧವನ್ನು ಪಕ್ಷದಲ್ಲೇ ಸೃಷ್ಟಿಯಾದಂಗೆ ಆಗುತ್ತೆ. ಸೊ ಈ ಕಾರಣದಿಂದಾಗಿ ಈ ಗೊಂದಲ, ಅಸಮಾಧಾನಗಳನ್ನು ಶಮನ ಮಾಡಲಿಕ್ಕೆ ತತ್ಕ್ಷಣ ಕ್ರಮವನ್ನು ತೆಗೆದುಕೊಳ್ಳುತ್ತಾ BJPಯ ಹೈಕಮಾಂಡ್ ಅಥವಾ ಉತ್ತರ ಪ್ರದೇಶದ ರೀತಿಯಲ್ಲಿ ಹೆಸರು ಬದಲಾವಣೆ ಮಾಡುತ್ತಾ ಮತ್ತೊಮ್ಮೆ ವಿಜಯೇಂದ್ರ ಅವರಿಗೆ ಗ್ರೀನ್ ಸಿಗ್ನಲ್ ಕೊಟ್ಟು ಕಂಟಿನ್ಯೂ ಮಾಡಲಿಕ್ಕೆ ಮುಂದುವರಿತಾರ? ಇದು BJPಯಲ್ಲೂ ಕೂಡ ಹಲವು ಚರ್ಚೆಗಳಿದ್ದಾವೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ.